ಎಲ್ಲ ನನ್ನ ನಾಯಕರು ಕೂಡ, ಭಾಸ್ಕರ್ ರೆಡ್ಡಿ, ವೆಂಕಟರೆಡ್ಡಿ, ನಮ್ಮೆಲ್ಲ ನಾಯಕರು ಸೇರಿ ಬರ್ಮಾಡ್ಕೊಂಡು ನೀವು ಸ್ವಲ್ಪ ಪೂಜೆ ವ್ಯವಸ್ಥೆ ಮಾಡಿಕೊಟ್ಟಿದ್ರೆ ನಿಮಗೆ ಫಸ್ಟ್ ದಂಡ ಹಾಕ್ತೀನಿ. ಸಾಕಷ್ಟು ಕೆಲವು ಬೇಡಿಕೆಯನ್ನು ಕೊಟ್ಟಿದ್ದೀರಿ. ನಾನು ಕೂತ್ಕೊಂಡು ನನಗೂ ಊರೂರು ಬರಬೇಕು, ದೇವಸ್ಥಾನ ಮುಂದೆ ಕೂತ್ಕೊಬೇಕಂತ ಇಷ್ಟ ಇದೆ. ಬರಕ್ ಭಯ ಆಗ್ತಾ ಇದೆ. ಇವತ್ತು ನನ್ನ ಪರಿಸ್ಥಿತಿ ಹಂಗಿದೆ. ನನ್ ತುಂಬಾ ಆಸೆ ಇದೆ, ನಿಮ್ಮ ಹತ್ರ ಬರ್ಬೇಕು, ನನ್ನ ನೋವು ಹೇಳ್ಕೊಬೇಕು ಅಂತ ತುಂಬಾ ಆಸೆ ಇದೆ. ಇವತ್ತು ಈ ಕಾಂಗ್ರೆಸ್ ಕೊಡ್ತಾರ ಕಾಟ, ನಮಗೆ ಮಾಡ್ತಾರ ಅನ್ಯಾಯ. ನಮ್ಮೆಲ್ಲ ನಾಯಕರು ಹೇಳ್ತಾರೆ, ನಾನು ಜಗದೀಶ್ ಹೇಳ್ತಿದ್ದೆ, ಎಲ್ಲ ಕಡೆ ಊರೂರು ಕೇಳ್ತಾವ್ರೆ ನಿಮ್ಮನ್ನ, ಇಷ್ಟು ಕೊಡ್ತೀರಿ ಲೆಟರ್ಲು, ಅದು ನಿಮ್ಮ ಹಕ್ಕು ಕೊಡ್ಬೇಕು. ಶಾಸಕ ಬಂದಾಗ ಕೊಡ್ಬೇಕು. ಒಂದೇ ಒಂದು ಮನೆ ಪರಿಸ್ಥಿತಿ ಹೇಳ್ತೀನಿ. 2.5 ವರ್ಷ ಆಗಿದೆ ನನಗೆ ಅಲ್ಲ, ತಾಲೂಕಲ್ಲಿ ಆ ಫಿಶಿಂಗ್ 25 ಮನೆ ಬಿಟ್ರೆ, 25 ಮನೆ ಬಿಟ್ರೆ ಇಲ್ಲಿ ತನಕ ಸರ್ಕಾರ ಒಂದೇ ಒಂದು ಮನೆ ಕೊಟ್ಟಿಲ್ಲ. ಬಡವರು ಬರ್ತಾರೆ, ಮನೆ ಕೊಡೋದು ಬರ್ತಾರೆ, ನಾನು ತಗೊಂತೀನಿ, ನೆಕ್ಸ್ಟ್ ನಮ್ ಬರ್ಬೇಕು, ಬಂದಿಸ್ತಪ್ಪ ಒಡೆಯ ವಿಷಯ ಬಿಡಚ್ಚಪ್ಪ ಅಂತ ಹೇಳ್ತಾರೆ. ಇದರಿಂದ ನಂಗೆ ಭಯ ಆಗ್ತಾ ಇದೆ. ಇವತ್ತು ನನ್ನ ಕೈಲಿ ಎಷ್ಟಾಗ್ತಾ ಇದೆಯೋ ಅಷ್ಟು ಗುದ್ಕೊಂಬತ್ತಾ ಇದ್ದೀನಿ, ಅಷ್ಟು ಕಿತ್ಕೊಂಬತ್ತಾ ಇದ್ದೀನಿ. ಆ ಒಂದು ಈ ಊರಿಗೆ ಸಿಸಿ ರಸ್ತೆನೋ, ಇನ್ನೊಂದು ಐಮಾಸ್ ಆಯ್ತು, ಇನ್ನೊಂದು ವಾಟರ್ ಫಿಲ್ಟರ್ ಹಾಕೊಂಡು ಹೋಗ್ತಾ ಇದ್ದೀನಿ. ದಯವಿಟ್ಟು ನನ್ನ ನೋವು ಕೂಡ ನನ್ನ ತಾಲೂಕಿನ ಎಲ್ಲ ನನ್ನ ಹಳ್ಳಿಗಾಡು ಪ್ರದೇಶ ಅರ್ಥ ಮಾಡ್ಕೊಬೇಕು. ಇವತ್ತು ನಾನು ಹೋಗ್ತಾರ ಫಾಸ್ಟ್ಗೆ, ನಾನ್ ಕೇಳ್ತಿರೋ ಸೆಕ್ಷನ್ ಪಾಯಿಂಟ್ಗೆ ಬಹುಶಃ ಏನೋ ಸರ್ಕಾರ ಅನುದಾನ ಕೊಟ್ಬಿಟ್ಟಿದ್ರೆ ಇವತ್ತು ಮುಳಬಾಗಿಲು ತಾಲೂಕು ಎಲ್ಲೋ ಹೆಚ್ಚಾಗಿದೆ. ಸೊ ಅದರಿಂದ ಎಲ್ಲ ಹಳ್ಳಿಗೂ ಬರ್ತೀನಿ, ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡ್ ಬರ್ತೀನಿ. ಸೊ ಅದರಿಂದ ನೀವು ಕೂಡ ನನ್ನನ್ನು ಅರ್ಥ ಮಾಡ್ಕೊಂಡು ಪರಿಸ್ಥಿತಿ ಬರ್ಬೇಕು. ಯಾರೋ ಇಬ್ರು ಬಾಬಾ ಅವ್ರು ಬಂದ್ರು, ಹಣ ಇಲ್ಲ, ನಾನು ಇಲ್ಲೇ ಸಿ ಅಂತ ಕೇಳಿ ಕೊಡ್ಬೇಕಂತ ಮನ್ಸು ನನ್ಗಿದೆ. ಸರ್ಕಾರದಿಂದ ಒಂದೇ ಒಂದ್ ಮನೆ ಕೊಟ್ಟಿಲ್ಲ, 2.5 ವರ್ಷ ಆಗಿದೆ. ನಾನು ನಿಮ್ಮ ಪರಿಸ್ಥಿತಿ ಸರ್ಕಾರದ ಹಂಗೇನಿಲ್ಲ ಅಂತ ಹೇಳ್ತಾರೆ, ಆದ್ರೆ ಬಡವರಿಗೆ ಮನೆ ಕೊಡೋ ಪರಿಸ್ಥಿತಿ ನಾವ್ ಇದೀವಿ ಅಂತಂದ್ರೆ ಇದು ಎಂತ ಸರ್ಕಾರ ಅಂತ ಅರ್ಥ ಮಾಡ್ಕೊಂಡು, ಎಂತ ಸರ್ಕಾರ ಅಂತ ಅರ್ಥ ಮಾಡ್ಕೊಂಡು. ಸೊ ಅದರಿಂದ ದಯವಿಟ್ಟು ನಾನು ಮತ್ತೆ ನೆಕ್ಸ್ಟ್ ಮಂತ್ 2 ಮಂತ್ಸ್ ಆದ್ಮೇಲೆ ಬರ್ತೀನಿ, ಪ್ರತಿ ಹಳ್ಳಿಗೂ ಬರ್ತೀನಿ. ನಾನು ಕೂತ್ಕೊಂಡು ಕುಲಂಕುಷವಾಗಿ ನಮ್ಮ ಹತ್ರ ಎಷ್ಟಿದೆ ಅಷ್ಟು ಹಂಚ್ಕೊಂಡು ಹೋಗೋಣ, ನಮ್ಮ ಹತ್ರ ಎಷ್ಟಿದೆ ಅಷ್ಟು ನಾವು ಅದನ್ನ ಹಂಚ್ಕೊಳ್ಳೋಣ ಅಂತ ಹೇಳ್ತಾ, ಕೆಲವು ವಿಚಾರ ಊರಲ್ಲಿ ನಾನು ತಿವ್ರಾತನಿಗೆ ಹೋಗಿದ್ದೆ, 300 ಜನ ಸೇರಿದ್ದು ನೈಟು. ನೀವು ఇట్లే ఉండు, నువ్వు ఇట్లే వచ్చిపోతావు మాకు సాలు ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಅರ್ಥ ಮಾಡ್ಕೊಂಡ್ರೆ ನಮ್ಮ ಬಾಧೆನ, ನೀವು ఇట్లే ఉండు, నువ్వు ఇట్లే మీ బాధ మాకు తెలుసు, ఇట్లే ఉండు ಅಂತ ಹೇಳ್ತಾರೆ. ಸೊ ಅದರಿಂದ
ಏನು ಕೊಡದಿದ್ರೆ ಅವಾಗ ಏನು ಪರವಾಗಿಲ್ಲ ಸರ್.
ಸೊ ಅದರಿಂದ ನನ್ನ ಪರಿಸ್ಥಿತಿ ಕೂಡ ನೀವು ಅರ್ಥ ಮಾಡ್ಕೊಂತೀರ ಅಂತ ನನ್ನ ನೋವನ್ನ ಪ್ರತಿ ಊರಿಗೂ ಬಂದು ಹೇಳ್ತೀನಿ.
ಒಂದು ಇಷ್ಟೇ ಸಾಕು.
2 ವರ್ಷ ಗುದ್ದಾಡಿದೀನಿ, ಇಲ್ಲಿ ತನಕ ಎಷ್ಟು ಬಂದಿದೆ ಅಂತ ಶ್ವೇತಪತ್ರ ಹೊಡಿಸ್ತೀನಿ ನಾನು, ಎಷ್ಟು ಬಂದಿದೆ ಮುಳಬಾಗಿಲು ತಾಲೂಕು. ಸೊ ಅದರಿಂದ ದಯವಿಟ್ಟು ಅರ್ಥ ಮಾಡ್ಕೊಂಡಿದ್ದೀರಿ. ಈ ರೋಡ್ ಹಾಕ್ಸ್ಕೊಡ್ತೀನಿ. ಇನ್ನೇನೇ ಇದ್ರು ಕೂಡ ಆ ದಾರಿ ಒಂದು ಹೇಳಿದರೆ ನಾನು ಈಗಾಗಲೇ ತಹಸೀಲ್ದಾರ್ನ ಮಾತಾಡಿ ಈಗಾಗಲೇ ಬಿಡಿಸ್ತೀನಿ ಅದನ್ನ. ಮಾತಾಡಿ ಅದು ಯಾರೇ ಒತ್ತುವರಿ ಆಗಿದ್ರು ಕೂಡ ಆ ದಾರಿನ ಕೆರೆಗೆ ಹೋಗ್ಲಿಕ್ಕೆ ದಾರಿನ ವ್ಯವಸ್ಥೆ ಮಾಡ್ಕೊಡ್ತೀನಿ. ಎಲ್ರಿಗೂ ಒಳ್ಳೇದು.